ತೊಂದರೆ ಕೊಡ್ತಾ ಇದ್ದಾರೆ, ಕಿರುಕುಳ ಕೊಡ್ತಾ ಇದ್ದಾರೆ. ಎಕ್ಸಾರ್ಬಿಟೆಂಟ್ ಆಗಿ ಬಡ್ಡಿ ವಸೂಲು ಮಾಡಕ್ ಶುರು ಮಾಡ್ತಾರೆ. 28, 20, 30% ವಸೂಲು ಮಾಡ್ತಾರೆ. ಹಾಗಾಗಿ ಜನ ಬೇಸತ್ತು ಸಾಲ ತೀರ್ಸಕ್ಕಾಗದೆ ಆತ್ಮಹತ್ಯೆಗೆ ಶರಣಾಗುತ್ತೆ. ನಾನು ಎಲ್ಲ ಜನರಲ್ಲಿ ಮನವಿ ಮಾಡ್ತೇನೆ, ಕರ್ನಾಟಕದ ಎಲ್ಲ ಜನರಲ್ಲಿ, ನಾವು ಈ ಯಾರು ವಿಪರೀತವಾಗಿ ಬಡ್ಡಿ ವಸೂಲು ಮಾಡ್ತಾರೆ ಮತ್ತೆ ಕಾನೂನು ಬಾಹಿರವಾಗಿ ಮಾಡ್ತಾರೆ, RBI ನಿಯಮಾವಳಿಗಳನ್ನು ಉಲ್ಲಂಘನೆ ಮಾಡ್ತಾರೆ, ಅವ್ರ ಮೇಲೆ ಕ್ರಮ ತಗೊಳ್ತೀವಿ. ಯಾರು ಕೂಡ ನೀವು ಆತ್ಮಹತ್ಯೆ ಮಾಡ್ತಕ್ಕಂಥ ಅಥವಾ ಇನ್ಯಾವುದೇ ರೀತಿಯ ಕ್ರಮಗಳನ್ನು ತಗೊಳ್ಬಾರ್ದು ಅಂತ ಹೇಳಿ.
ಸರ್, ನಿನ್ನೆ ಕುಂಭಮೇಳದ ವಿಚಾರದಲ್ಲಿ ಯಾರೇ ಕಾಂಗ್ರೆಸ್ ವಿರುದ್ಧ ಮಾತಾಡ್ತಾರೆ ಅವರು ಅಯೋಗ್ಯತನ ಅನ್ನುವಂತ ಪದವನ್ನ ವಿಜಯೇಂದ್ರ ಬಳಸ್ತಾರೆ. ವಿಜಯೇಂದ್ರ ಅವರು ಬಿಜೆಪಿ ರಾಜ್ಯಾಧ್ಯಕ್ಷರು.
ಒಂದು ಜಗಳ ಪಾರ್ಟಿನಲ್ಲಿ ನಡೀತಾ ಇದೆಯಲ್ಲ, ಏನಂತ ನಡೀತಾ ಇದೆಯಪ್ಪ, ಏನಂತ ನಡೀತಾ ಇದೆ?
ಒಳಜಗಳ ಅವರವರಿಗೆ ನಡೀತಾ ಇದೆ. ಸರಿ ಇಲ್ಲ ಅಂತ, ಅವ್ರು ಸರಿ ಇಲ್ಲ ಅಲ್ಲ.
ಮತ್ತೆ ನಾನು ಉತ್ತರ ಕೊಡ್ಬೇಕು ಅವ್ರಿಗೆ?
ನೀವು ಕಾಂಗ್ರೆಸ್ ಅಯೋಗ್ಯರು ಅನ್ನೋ ಪದವನ್ನ ಬಳಕೆ ಮಾಡ್ತಾರೆ.
ಅಲ್ಲ, ಕುಂಭಮೇಳದ ವಿಚಾರ ಮಾತಾಡ್ರ ಸರ್ ಅವರು.
ಕುಂಭಮೇಳದಲ್ಲಿ ಯಾರೇ ಮಾತಾಡಿದ್ರು ಅವ್ರು ಅಯೋಗ್ಯರು. ಕಾಂಗ್ರೆಸ್
ಎಲ್ಲಿ ನಡೀತಾರೆ ನೀನು?
ಪ್ರಯಾಗ್ರಾಜ್.
UP ಅಲ್ಲಿ ಅಧ್ಯಕ್ಷ. ಮತ್ತೆ ಅವ್ರಿಗೆ ಅಯೋಗ್ಯರು, ಅವ್ರ ಅಯೋಗ್ಯರಲ್ವ?
ಅಲ್ಲ, ಅದನ್ನ ಟೀಕೆ ಮಾಡಿದ್ರೆ ತಪ್ಪು ಅಂತ.
ಅಲ್ಲಪ್ಪ, ಟೀಕೆ ನೀನ್ ಕೇಳೋದೇ ತಪ್ಪು ಅಂತ ಆಯ್ತಲ್ಲ.
ಅಲ್ಲ, ನಾನ್ ಕೇಳೋ ತಪ್ಪಲ್ಲ, ಕುಂಭಮೇಳದ ಬಗ್ಗೆ ವಿಮರ್ಶೆ ಮಾಡುವಂತದ್ದೇ ತಪ್ಪು ಅನ್ನುವಂಥದ್ದು.
ಅಲ್ಲ, ನಿಮ್ಗೆ ಸ್ವಾತಂತ್ರ್ಯ ಕೊಟ್ಟಿದ್ದಾರೆ, ತಪ್ಪು ಮಾಡೋದು ಮಾಡಬಾರದು. ತಪ್ಪು ಮಾಡಿದ್ರೆ.